ಯಾವ ದೇಶದಲ್ಲಿ ಆಯುರ್ವೇದ ಚಿಕಿತ್ಸೆಯನ್ನು ಕಂಡುಹಿಡಿಯಲಾಯಿತು? Option A China, option B Bharat, option C Nepal, option D Myanmar. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಸಬರಮತಿಯ ಸಂತ ಎಂದು ಯಾರನ್ನು ಕರೆಯುತ್ತಾರೆ? Option A Subhash Chandra Bose, option B Nehru, option C Gandhiji, option D Sardar Vallabhbhai Patel. ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧೀಜಿ. ಒಂಟೆ ಯಾವ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ? Option A Kerala, option B Chhattisgarh, option C Madhya Pradesh, option D Rajasthan. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ. ಅತಿ ಹೆಚ್ಚು ಹಾಲು ಉತ್ಪಾದಿಸುವ ಭಾರತದ ರಾಜ್ಯ ಯಾವುದು? Option A Rajasthan, option B Punjab, option C Gujarat, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ಯಾವ ದೇಶದಲ್ಲಿ ಪ್ರಪಂಚದ ಅತಿ ದೊಡ್ಡ ಈಜುಕೊಳವಿದೆ? Option A Dubai, option B China, option C Chile, option D Egypt. ಸರಿಯಾದ ಉತ್ತರ option D Egypt. Grand old man of India ಎಂದು ಯಾರನ್ನು ಕರೆಯುತ್ತಾರೆ? Option A Balagangadhara Tilak, option B Dadabhai Naoroji, option C Jawaharlal Nehru, option D Gandhiji. ಸರಿಯಾದ ಉತ್ತರ ಆಪ್ಷನ್ ಬಿ ದಾದಾಬಾಯಿ ನವರೋಜಿ. ವಿಮಾನಗಳನ್ನು ಯಾವುದರಿಂದ ಮಾಡಲಾಗುತ್ತದೆ? ಆಪ್ಷನ್ ಎ ಚಿನ್ನ, option B silver, option C copper, option D aluminium. ಸರಿಯಾದ ಉತ್ತರ ಆಪ್ಷನ್ ಡಿ ಅಲ್ಯೂಮಿನಿಯಂ. ಭಾರತದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವ ಬೆಳೆ ಯಾವುದು? Option A tea, option B ಭತ್ತ, ಆಪ್ಷನ್ ಸಿ ಗೋಧಿ, ಆಪ್ಷನ್ ಡಿ ಕಬ್ಬು. ಸರಿಯಾದ ಉತ್ತರ ಆಪ್ಷನ್ ಸಿ ಗೋಧಿ. ಸಿಂಹದ ಗರ್ಜನೆ ಎಷ್ಟು ಕಿಲೋಮೀಟರ್ಗಳವರೆಗೆ ಕೇಳುತ್ತದೆ? Option A 2 kilometre, option B 5 kilometre, option C 12 kilometre, option D 8 kilometre.
ಸರಿಯಾದ ಉತ್ತರ ಆಪ್ಷನ್ ಡಿ 8 ಕಿಲೋಮೀಟರ್. ಯಾವ ದೇಶದ ಜನರು ಹಾವಿನ ವಿಷವನ್ನು ಕುಡಿಯುತ್ತಾರೆ? Option A Japan, option B Thailand, option C Bharat, option D France. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.